ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ಇದೊಂದು Ertiga ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, Maruti Suzuki.
ಹಾಂ, ಅದು ಲಾಸ್ಟ್ ಟೈಮ್ ಕೊಟ್ಟಿದ್ದೀರ, ಇದು ಆಗಿಲ್ಲ.
ಓಕೆ ಓಕೆ, ಮಾಡಲ್ ಎಷ್ಟು?
ನಮ್ಮ ಹುಡುಗ 2012.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ ಮೂರನೇದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಅದ, ಎಲ್ಲ ಅಪ್ ಟು ಡೇಟ್ ಅದ ರೀ. ಅದು 6.15 ಹೇಳ್ತೇನೆ, 6.15 ಹೇಳ್ತೇನೆ, ಲಾಸ್ಟಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡೋದು ಅದು.
ಲೋನ್ ಏನಾರು ಐತೆ ಗಾಡಿ ಮೇಲೆ? ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ಎಲ್ಲ ಕ್ಲಿಯರಿಟಿ.
ಗಾಡಿ ರನ್ನಿಂಗ್
ಹಾಂ.
ರೀಡಿಂಗ್ ಎಷ್ಟಾಗಿದೆ ಗಾಡಿ?
ರೀಡಿಂಗ್ 2.25 ನೋಡಿರಿ.
ಟೈರ್ಗಳು?
ಟಯರು ಒಂದು 70-60% ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಎಲ್ಲ AC ಗಿಸಿ.
AC, power steering, power window.
ಎಲ್ಲ ಸೇಮ್ ಇದೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಎಲ್ಲ ಗಾಡಿ ನೋಡಿದ್ರು ಆದ್ರೆ ನಾವು ಸುಳ್ಳು ಹೇಳ್ತಾ ಇಲ್ಲ. ಸುಮ್ಮನೆ ಅವ್ರು ಜನ ಎಂತ ಇದ್ದಾರೆ, ನಾಲ್ಕು ಐದು ಜನ ಓನರ್ ಯೂಸ್ ಮಾಡಿ ಫಸ್ಟ್ ಸೆಕೆಂಡ್ ಓನರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂಥ ಗಾಡಿ ನೋಡಿ ಬಂದಿದ್ದೆ ನಾನೆಲ್ಲ.
ಹೌದಾ?
ಹಾಂ, ಅಂಥವು ಭಾಳ ಜಾಸ್ತಿ ಅದ ನಿಮ್ಮಲ್ಲಿ ಬರ್ತಾ ಇದೆ ನೋಡೀನಿ.
ಹ್ಞೂ.
ಅದು ಜನ ಹೇಳಿದ್ರೆ ನಂಬ್ತಾ ಇಲ್ಲ. ಈಗ ನಾವು ಇದ್ದೆ ಆ್ಯಕ್ಚುಲಿ ಫ್ಯಾಕ್ಟ್ರಿಗೆ ಇಟ್ಟಿದ್ದೀನಿ ಅಷ್ಟೇ.
ಓಕೆ, ಯಾವ ವೇರಿಯಂಟ್ ಗಾಡಿ ಇದು?
ಹಾಂ, ಇದು VDI.
Diesel ವೇರಿಯಂಟಾ?
ಹಾಂ, ಡೀಸೆಲ್.
ಎಷ್ಟು ಕೊಡ್ತದೆ ಮೈಲೇಜು?
22 ಕೊಡ್ತದೆ ನೋಡ್ರಿ, 22 ಕೊಡ್ತದೆ ರೀ ಅವರೇಜ್.
22.
ಹಾಂ.
ವೆಹಿಕಲ್ ಏನು ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಆಗ್ಲತ್ತನ?
ಏನಿಲ್ಲ ಸರ್. ನಾವು ಹೆಂಗೆ ತೊಗೊಂಡಿದ್ದೆ, ಹಾಂ, ನಾನು ಯೂಸ್ ಮಾಡ್ತಾ ಇದ್ದೆ, ಬರೀ 10-12 ಸಾವಿರ ರನ್ನಿಂಗ್ ಆಗಿದೆ ಅಷ್ಟೇ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಗಾಡಿದು? ಹ್ಞೂ ಹ್ಞೂ ಡೆಂಟು ಕ್ರಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ನಾನು ಹೊಳ್ಳಿ ಮಾಡ್ತಾ ಇದ್ದೇನೆ ಅಷ್ಟೇ. ಏನಿಲ್ಲ ರೀ.
ಡೆಂಟು ಕ್ರಚಸ್ ಇದೆಯಾ?
ಹಾಂ, ಸ್ವಲ್ಪ ಸೈಡಿಗಿದೆ, ಸ್ವಲ್ಪ ಸೈಡ್ ಇದೆ.
ಹೌದು, ಹೌದಾ?
ಹಾಂ, ಅದನ್ನು ಬೇಗ ಮಾಡಿಸ್ಕೊಡ್ತೀನಿ ತೊಗೊಳ್ಳಿ ಅದು.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಬಿಜಾಪುರದಲ್ಲಿ.
ಬಿಜಾಪುರ, ಅಲ್ಲಿ ಲೋಕಲ್ ಹೊರಗಡೆನಾ?
ಹ್ಞೂ, ಲೋಕಲ್.
ಎಷ್ಟು ಹೇಳ್ತೀರಿ ಇದಕ್ಕೆ ರೇಟು ಗಾಡಿಗೆ?
6.15 ಹೇಳ್ತಾ ಇದ್ದಾನೆ.
ಹ್ಞೂ
ಬೆಂಗಳೂರು ಲೆವೆಲ್ ನೋಡಿದರೆ 6.5 7 ಹೇಳ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಕೇಳಿದರೆ ಜನ ಕೇಳ್ತಾ ಇಲ್ಲ, 3.5 ಕೇಳ್ತಾ ಇಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಲಾಸ್ಟು ನಂದು ಬರೋದು 6 ಒಳಗಡೆ.
6 ಒಳಗಡೆ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ಕೊಡ್ತೀನಿ. ನಿಮ್ದು ಏನು ಕೊಡೋದು ನಾ ಪರ್ಸೆಂಟೇಜ್ ಕೊಡ್ತೇನೆ ಅದ್ರದಂತೆ.